ಸರ್, ತಾವೇ ನೋಡಿದಾಗೆ ಇಲ್ಲಿ ಮರಗಳ ಒಂದು ಹೋಮ ನಡೆದಿದೆ. ಅಂದರೆ ಮರಗಳನ್ನ ಕಟಾವು ಮಾಡಿ ತೆರವುಗೊಳಿಸಿದ್ದಾರೆ. ಒಣ ಮರ ಅನ್ನುವ ಒಂದು ಒಂದು ಉದ್ದೇಶದಿಂದ ಇದನ್ನು ತೆರವುಗೊಳಿಸಿದ್ದಾರೆ. ಹಾಗಾಗಿ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್? ಈಗ ಒಂದು ಮರವನ್ನು ತೆರವುಗೊಳಿಸಿದಾಗ ಅದರಲ್ಲಿ ಒಂದು ಮೂರು ಗಿಡನ ಐದು ಗಿಡನ ಹಾಕಬೇಕು ಅನ್ನೋ ಒಂದು ನಿಯಮ ಇದೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳೇ, ಎರಡು ದಿನ ಮುಂಚೆ ನಮ್ಮ ಬಿ ಒ ಕಚೇರಿ ಹಿಂಭಾಗ ಇರತಕ್ಕಂತಹ ಒಂದು ಮೈದಾನದಲ್ಲಿ ಸುಮಾರು ಹತ್ತು ಮರಗಳ ಮಾರ ಮಾರಣ ಹೋಮನೇ ನಡೆದಿದೆ. ಇದು ನಾನು ಉಗ್ರವಾಗಿ ಖಂಡಿಸ್ತೇನೆ. ಯಾಕಂತಂದರೆ ನಾವೆಲ್ಲ ಪರಿಸರ ಪರಿಸರಕ್ಕೋಸ್ಕರ ನಾವು ಪರಿಸರ ಉಳಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕಡೆನೂ ನಾವು ಗಿಡಗಳ ಹಾಕುವ ಮೂಲಕ, ಅದನ್ನು ಪೋಷಣೆ ಮಾಡೋ ಮೂಲಕ ಪರಿಸರನ ಉಳಿಸಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿ ಕೆಲವು ಅಧಿಕಾರಿಗಳ ವರ್ಗದವರು ನೋಡಿ ಮಾರಣ ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವರ ಪರಿಸರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಅಂತ ನಾವು ಅನಿಸ್ ನಮ್ಮ ನಮ್ಮ ಅನಿಸಿಕೆ, ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಪರಿಸರ ಉಳಿಸಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಪರಿಸರ ವಿರೋಧಿಗಳಾಗಬಾರ್ದು, ಪರಿಸರವಾದಿಗಳಾಗಬೇಕು ನಾವು ಅನ್ನೋದಕ್ಕಂಥದ್ದನ್ನು ಈ ಸಂದರ್ಭ ನಾನು ಹೇಳೋ ಮೂಲಕ ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ. ಈಗ ಮಾರ್ಚ್ ತಿಂಗಳಲ್ಲೂ ಕೂಡ ನಮ್ಮ ಬಿ ಒ ಕಚೇರಿ ಮುಂಭಾಗಿರ್ತಕ್ಕಂಥ ಐವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಮೂರು ಮರ ಮರಗಳನ್ನು ಕಟಾವು ಮಾಡಿದ್ರು. ಆಗಲೂ ಕೂಡ ನಾವು ವಿರೋಧ ವ್ಯಕ್ತಪಡಿಸ್ತೋ, ಹಲವು ಪತ್ರಿಕೆಗಳಲ್ಲಿ ಅದು ಸುದ್ದಿನೂ ಕೂಡ ಆಯಿತು. ಈಗ ನೋಡಿ, ಈಗ ಆಗಸ್ಟ್ ಈಗ ಸೆಪ್ಟೆಂಬರ್ ಸೆಪ್ಟೆಂಬರ್ ತಿಂಗಳಲ್ಲಿ ಆಗಸ್ಟ್ ಕೊನೆ ಟೈಮ್ನಲ್ಲಿ ಈಗ ಭಾನುವಾರ ಕಟಾವು ಮಾಡಿರೋದು, ಭಾನುವಾರ ಮೂವತ್ತೊಂದನೇ ತಾರೀಕು, ಆಗಸ್ಟ್ ಮೂವತ್ತೊಂದನೇ ತಾರೀಕು ಹತ್ತು ಮರಗಳ ಮಾರಣ ಹೋಮ ಆಗಿ ಹೋಮ ಆಗಿದೆ. ಯಾರು ಯಾರಿಗೂ ಇದು ಕೂಡ ಇದು ಗೊತ್ತಾಗಲಿಲ್ಲ. ಒಳೊಳಗೇನೆ ಈ ರೀತಿ ಅವರು ಮರ ಮಾರಣ ಹೋಮ ಮಾಡಿದ್ದಾರೆ. ಇದು ಬಹಳ ನಿಜಕ್ಕೂ ಒಂದು ಮರ ಕಟ್ ಮಾಡಬೇಕು ಅಂದರೆ ಫಸ್ಟು ಮೊದಲು ಒಂದು ಹತ್ತು ಗಿಡವನ್ನು ನೆಡುವಂಥ ಕೆಲಸ ಆಗಬೇಕು, ಅದು ಪೋಷಣೆ ಮಾಡಬೇಕು. ಅದು ಬೆಳೆದ ನಂತರ ಆ ಸಮಸ್ಯೆ ಇದ್ದಲ್ಲಿ ಅವರು ಆ ಮರವನ್ನು ಕಟ್ ಮಾಡಬೇಕು. ಇಲ್ಲಿ ಹತ್ತು ಮರಗಳನ್ನು ಕಟ್ ಮಾಡಿದ್ದಾರೆ.
ಸರ್, ಅವರು ಹೇಳ್ತಾರೆ ಮರ ಒಣಗಿರೋದ್ರಿಂದ ಶಾಲಾ ಮಕ್ಕಳಿಗೆ ಏನಾದ್ರು ತೊಂದರೆ ಆಗುತ್ತಾ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರು ಮರವನ್ನು ತೆರವುಗೊಳಿಸಿದ್ದೀವಿ ಅಂತ ಅವರು ಸಮಜಾಯಿಷಿ ಕೊಡ್ತಾ ಇದ್ದಾರೆ ಸರ್.
ಏನು ಅವರು ಸಮಜಾಯಿಷಿ ಕೊಟ್ಟರೆ ಬಹಿರಂಗ ಹೇಳ್ಬೇಕು ತಾನೆ, ಅವರು ಸುದ್ದಿ ಪ್ರಕಟಣೆ ಮಾಡಬೇಕು, ಪ್ರಕಟಿಸ್ಬೇಕು ತಾನೆ. ಈ ರೀತಿ ಆಗ್ತಾ ಇದೆ, ಇದರಿಂದ ಸೊ ತೊಂದರೆ ಆಗ್ತಾ ಇದೆ, ಹಾಗಾಗಿ ನಾವು ಇದನ್ನು ನಾವು ಹರಾಜಿಗೆ ಬಿಡ್ತಾ ಇದ್ದೀವಿ, ಸಂಬಂಧಪಟ್ಟವರು ಬಂದು ತಗೋಬೇಕು, ಆಗ ಸಮಸ್ಯೆ ಬಗೆಹರುತ್ತೆ. ಇದು ಒಳೊಳಗೆ ಯಾರಿಗೂ ಗೊತ್ತಿಲ್ಲದೆ ಮಾಡಿದ್ರೆ ಇದು ಈ ರೀತಿ ನಾವು ವಿರೋಧ ವ್ಯಕ್ತಪಡಿಸ್ಬೇಕಾಗುತ್ತೆ. ದಯಮಾಡಿ ಸಾರ್ವಜನಿಕರಲ್ಲಿ ಮತ್ತು ಅಧಿಕಾರಿ ವರ್ಗದವ್ರು ಮನವಿ ಮಾಡ್ಕೊಳ್ತಾ ಇದ್ದಾರೆ, ದಯಮಾಡಿ ಪರಿಸರ ಉಳಿಸಿ. ಪರಿಸರ ಇದ್ದರೇ ನಾವು, ಪರಿಸರ ಇಲ್ಲಾಂದ್ರೆ ನಾವಿಲ್ಲ. ದಯಮಾಡಿ ಪರಿಸರ ನಿರ್ಲಕ್ಷ್ಯ ವಹಿಸಬೇಡಿ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಅಧಿಕಾರಿ ವರ್ಗದವರಿಗೆ ನಾನು ಒತ್ತಾಯಿಸ್ತೇನೆ. ಧನ್ಯವಾದಗಳು.
Okay sir.